ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗುವಂಥ 1 ಗ್ರಾಮ್ ಗೋಲ್ಡ್ ಆಭರಣಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ನೆಕ್ಲೆಸ್ಗಳಂತೂ ದಿಟ್ಟು ಚಿನ್ನದ ಥರನೇ ಇದೆ. ಚಿನ್ನಕ್ಕೂ ಇದಕ್ಕೆ ಯಾವುದೇ ವ್ಯತ್ಯಾಸ ಕೂಡ ಗೊತ್ತಾಗೋದಿಲ್ಲ ನೋಡಿ. 10 ಥರದ ಶಾರ್ಟ್ ನೆಕ್ಲೆಸ್ಸು ಮತ್ತು ಲಾಂಗ್ ನೆಕ್ಲೆಸ್ ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ. ನೀವು ಬರೀ ಶಾರ್ಟ್ ನೆಕ್ಲೆಸ್ ಬೇಕಾದರೂ ತೊಗೋಬೋದು, ಲಾಂಗ್ ನೆಕ್ಲೆಸ್ ಕೂಡ ತೊಗೋಬೋದು. ಆದರೆ ಮದುವೆಗಳಿಗೆ ಏನಾದರೂ ಈ ಥರ ಸೆಟ್ಗಳನ್ನು ಹುಡುಕ್ತಾ ಇದ್ದರೆ, ಕಡಿಮೆ ಬೆಲೆಯಲ್ಲಿ, ಅದು ಅಲ್ಲದೆ ಚಿನ್ನದ ಥರ ಕಾಣಿಸುವಂಥ ಆಭರಣಗಳನ್ನು ನೀವು ಹುಡುಕ್ತಾ ಇದ್ದರೆ ಇದನ್ನು ತೊಗೋಬೋದು. ತುಂಬ ಮುದ್ದಾಗಿದೆ. ನಿಮಗೇನಾದರೂ ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ, ಅದನ್ನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಡಿಸೈನು ರಿಯಲ್ ಗೋಲ್ಡ್ polish ಕೊಟ್ಟಿರುವಂಥ ಶಾರ್ಟ್ ನೆಕ್ಲೆಸ್ ನೋಡಿ, ತುಂಬ ಚೆನ್ನಾಗಿದೆ. ನೀವೇನಾದರೂ ಸಿಂಪಲ್ ಆಗಿರುವಂಥ ಸ್ಟೋನ್ ನೆಕ್ಲೆಸನ್ನು ಹುಡುಕ್ತಾ ಇದ್ದರೆ ಇದು ತುಂಬ ಸುಂದರವಾಗಿದೆ, ನೋಡ್ಬೋದು. ಒಂದು ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ, ಅದಾದಮೇಲೆ ಗ್ರೀನ್ ಕಲರ್ ಸ್ಟೋನು, ಮತ್ತೆ ಫ್ಲವರ್ ಡಿಸೈನ್ ಕೊಟ್ಟು ಮತ್ತೆ ಮೆರೂನ್ ಕಲರ್ ಸ್ಟೋನನ್ನು ಕೊಡ್ತಾ ಹೋಗಿದ್ದಾರೆ ನೋಡಿ. ಫಿನಿಶಿಂಗ್ ಅಂತೂ ತುಂಬ ಮುದ್ದಾಗಿದೆ. ಇಲ್ಲಿ ನಾನು ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಯಾವ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ತುಂಬ ಯೂನಿಕ್ ಆಗಿದೆ ಡಿಸೈನು. ಅದಕ್ಕೆ ಮುದ್ದಾಗಿರುವಂಥ ಕಿವಿಯೋಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಈ ನೆಕ್ಲೆಸ್ ಯಾವ ರೀತಿ ಇದೆ, ಅದೇ ರೀತಿ ಕಿವಿಯೋಲೆಗಳನ್ನು ಕೊಟ್ಟಿದ್ದಾರೆ. ಕಿವಿಯೋಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಈ ನೆಕ್ಲೆಸ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದನ್ನು ಒಳಗಡೆ ತೋರಿಸ್ತಾ ಇಲ್ಲ, ಆಚೆ ಸೂರ್ಯನ ಬೆಳಕಿಗೆ ತೋರಿಸ್ತಾ ಇರೋದು ನೋಡಿ, ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಇದ್ರ ಬೆಲೆ 900 ರುಪೀಸ್ ಆಗುತ್ತೆ. ಬರೀ 900 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಡಿಸೈನು ಪಂಚಲೋಹದ ಗುಂಡಿನ ಹಾರ ನೋಡಿ. ಇಷ್ಟು ದಿನ ನಾನು 1 ಗ್ರಾಮ್ ಗೋಲ್ಡಲ್ಲಿ ಗುಂಡಿನ ಹಾರವನ್ನು ತೋರಿಸ್ತಾ ಇದ್ದೆ. ಇವತ್ತು ಪಂಚಲೋಹದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಫಿನಿಶಿಂಗ್ ಮಾತ್ರ ನೋಡಿ. ಹಿಂದೆ ಚೈನ್ ಕೂಡ ಕೊಟ್ಟಿದ್ದಾರೆ. ಚೈನ್ ಕ್ವಾಲಿಟಿ ಅಂತೂ ಹೆವಿ ಆಗಿದೆ, ಯಾಕಂದರೆ ಫಿನಿಶಿಂಗಲ್ಲಿ ಪೈಪ್ ಕೊಟ್ಟಿದ್ದಾರೆ ನೋಡಿ. ಗೋಲ್ಡ್ಗೆ ಮಾತ್ರ ಈ ಥರ ಪೈಪನ್ನು ಕೊಟ್ಟಿರ್ತಾರೆ. ಇಲ್ಲಿ ಅದೇ ಥರ ಕೊಟ್ಟಿರೋದ್ರಿಂದ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಇಲ್ಲಿ ನೋಡ್ಬೋದು, ಸ್ಟೋನ್ ಏನು ಬಾರಿಸಿದ್ದಾರೆ ನೋಡಿ. ಪಿಂಕ್ ಕಲರ್ ಸ್ಟೋನು ಮತ್ತು ಗ್ರೀನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಅದ್ರ ಮಧ್ಯದಲ್ಲಿ ಒಂದೊಂದು ಕರ್ಬೂಜದ ಗುಂಡುಗಳನ್ನು ಕೊಟ್ಟು ಚಕ್ರ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ಆನಂತರ ಪ್ಲೇನ್ ಗುಂಡು ಮತ್ತು ಚಕ್ರ ಡಿಸೈನ್ ಹಾಗೆ ಕೊಡ್ತಾ ಹೋಗಿದ್ದಾರೆ. ಲಾಸ್ಟಲ್ಲಿ ಚೈನ್ ಕೊಟ್ಟಿದ್ದಾರೆ ಫಿನಿಶಿಂಗ್ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇದ್ರ ಬೆಲೆ 850 ರೂಪಾಯಿ ಆಗುತ್ತೆ. ಜಸ್ಟ್ 850ಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಎರಡೆಳೆ ಮುತ್ತಿನ ಹಾರ ನೋಡಿ, ತುಂಬ ಚೆನ್ನಾಗಿದೆ. ಈ ಮುತ್ತಿನ ಹಾರಕ್ಕೆ 2 ಗ್ರಾಮ್ ಗೋಲ್ಡ್ ಪಾಲಿಶ್ ಪದಕವನ್ನು ಕೂಡ ಕೊಟ್ಟಿದ್ದಾರೆ. ಪದಕ ಅಂತೂ ತುಂಬ ಮುದ್ದಾಗಿದೆ, ನೋಡ್ಬೋದು. ನಾನು ನಿಮಗೆ ಹತ್ತಿರದಿಂದ ಪದಕವನ್ನು ಕೂಡ ತೋರಿಸ್ತೀನಿ, ಹಾಗೆ ಮುತ್ತಿನ ಹಾರವನ್ನು ಕೂಡ ತೋರಿಸ್ತೀನಿ. ಮುತ್ತಿನ ಹಾರದ ಬಗ್ಗೆ ನಿಮಗೆಲ್ಲ ಹೇಳಬೇಕಾಗಿಲ್ಲ, ಯಾಕಂದರೆ ಇದೆಲ್ಲವೂ ಕೂಡ ಟ್ಯಾಗ್ ಮುತ್ತುಗಳಾಗಿರುತ್ತೆ. ಸಿಪ್ಪೆ ಸುಲಿಯೋದು ಮತ್ತು ಕಪ್ಕದು ಆಗೋದಿಲ್ಲ ರೀ. ತುಂಬ ಡಿಮ್ಯಾಂಡಲ್ಲಿರುವಂಥ ಎರಡೆಳೆ ಮುತ್ತಿನ ಹಾರ ಇದು. ಪದಕದಲ್ಲಿ ಕೂಡ ಮುತ್ತನ್ನು ಕೊಟ್ಟಿದ್ದಾರೆ. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಫಿನಿಶಿಂಗ್ ಕೂಡ.
ಇದ್ರದ್ದು 30 ಇಂಚ್ವರೆಗೂ ಬರುತ್ತೆ. ಇದೇನಾದರೂ ನಿಮಗೆ ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಈ ಪದಕಕ್ಕೆ ಮೂರು ಹತ್ರ ಉಕ್ಸನ್ನು ಕೊಟ್ಟಿರುತ್ತೆ. ನೀವು ಎಲ್ಲಿ ಬೇಕಾದರೂ ಈ ಎರಡೆಳೆ ಮುತ್ತಿನ ಹಾರವನ್ನು ಹಾಕ್ಕೋಬೋದು, ಇಲ್ಲತ್ತಂದರೆ ನೀವು ಚೈನಿಗೆ ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈ ಮುತ್ತಿನ ಹಾರದ ಬೆಲೆ 1100 ರುಪೀಸ್ ಆಗುತ್ತೆ. ಬರೀ 1100 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟ್ ಡಿಸೈನು 2 ಗ್ರಾಮ್ ಗೋಲ್ಡ್ ಬೇತಾಲೆ ಬೊಟ್ಟು. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ, ಬೇತಾಲಿ ಬೊಟ್ಟನ್ನು ನಮಗೆ ತೋರಿಸಿ ಅಂತ ಹೇಳ್ಬಿಟ್ಟು. ಇದು ತುಂಬ ಚೆನ್ನಾಗಿರುವಂಥ ಕ್ವಾಲಿಟೀಲಿ ಬೇತಾಲಿ ಬೊಟ್ಟನ್ನು ಮಾಡಿಸಿದ್ವಿ ನೋಡಿ. ಡಿಸೈನು ಕೂಡ ತುಂಬ ಚೆನ್ನಾಗಿದೆ. ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು, ಸುತ್ತಲೂ ಚಿಕ್ಕದಾಗಿರುವಂಥ ವೈಟ್ ಕಲರ್ ಸ್ಟೋನ್ ಕೊಟ್ಟು, ಅದ್ರ ಸುತ್ತಲೂ ಸ್ವಲ್ಪ ದಪ್ಪ ಸೈಜಲ್ಲಿ ವೈಟ್ ಕಲರ್ ಸ್ಟೋನನ್ನು ಕೊಡ್ತಾ ಹೋಗಿದ್ದಾರೆ. ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ, ಅದು ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಇದರಲ್ಲಿ ಎರಡು ಪಿಕಾಕ್ ಡಿಸೈನನ್ನು ಕೂಡ ಬಳಸಿದ್ದಾರೆ ನೋಡಿ, ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಹಿಂದೆ ಒಂದು ಚಿಕ್ಕದಾಗಿರುವಂಥ ವಂಕಿ ಕೂಡ ಕೊಟ್ಟಿರ್ತಾರೆ ಹಾಕ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಡಿಸೈನ್ಗಳು ಕೂಡ ಇದ್ದಾವೆ, ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ಈ ಬೇತಾಲಿ ಬೊಟ್ಟಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇದರಲ್ಲಿ ಯಾವುದೇ ಒಂದು ತೊಗೊಂಡ್ರು ಕೂಡ ಇದ್ರ ಬೆಲೆ 350 ರೂಪಾಯಿ ಆಗುತ್ತೆ. ಜಸ್ಟ್ 350ಗೆ ಕೊಡ್ತಾಯಿದ್ದೀವಿ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಸ್ಟೋನ್ ಕಿವಿಯೋಲೆಗಳು ನೋಡಿ, ಎಷ್ಟು ಮುದ್ದಾಗಿದಾವೆ ನೋಡ್ಬೋದು. ಇದರಲ್ಲಿ ಪಿಂಕ್ ಇದೆ, ವೈಟ್ ಇದೆ, ಮಲ್ಟಿ ಕಲರಲ್ಲಿದೆ. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಇದ್ರ ಬೆಲೆ 350 ಆಗುತ್ತೆ. ನೆಕ್ಸ್ಟು ಡಿಸೈನು 2 ಗ್ರಾಮ್ ಗೋಲ್ಡ್ ಪದಕ ವಿತ್ ಚೈನ್ ನೋಡಿ. ಇದಕ್ಕೆ ಪದಕ ವಿತ್ ಚೈನ್ ಯಾಕಂತ ಇದ್ದೀನಿ ಅಂತಂದರೆ, ಇದನ್ನು ಪದಕವನ್ನು ನೀವು ಆರಾಮಾಗಿ ಆ ಚೈನಿಂದ ತೆಗಿಬೋದು ಮತ್ತು ಹಾಕ್ಬೋದು. ಇದೇನು ಜಾಯಿಂಟ್ ಮಾಡಿಲ್ಲ ರೀ ಇದಕ್ಕೆ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇದು ಮ್ಯಾಂಗೋ ಡಿಸೈನಲ್ಲಿ ಬಂದಿದೆ. ಅದರಲ್ಲೂ ಗ್ರೀನ್ ಕಲರ್ ಸ್ಟೋನ್ಗೂ ಮತ್ತು ವೈಟ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಅದ್ರ ತಕ್ಕನಂಗೆ ಇಲ್ಲಿ ಮ್ಯಾಚಿಂಗ್ ಕಿವಿಯೋಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿಯೋಲೆಗಳು ಹಿಂದೆ ತಿರ್ಪ ಇರೋದಿಲ್ಲ, ಪುಷಪ್ ಟೈಪಲ್ಲಿ ಬರುತ್ತೆ. ಅದಕ್ಕೆ ಪಟ್ಟಿ ಚೈನ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಿಮಗೆ ತೊಗೊಂಡವ್ರಿಗೆ ಗೊತ್ತೇ ಇರುತ್ತೆ ಕ್ವಾಲಿಟಿ ಹೇಗಿದೆ ಅಂತ ಹೇಳ್ಬಿಟ್ಟು. ದಿಟ್ಟು ಚಿನ್ನದ ಥರನೇ ಬರುತ್ತೆ ನೋಡಿ. ನಿಮಗೆ ಏನಾದರೂ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಹಾಕ್ಕೊಡಂದ್ರೂ ಕೂಡ ಹಾಕ್ಕೊಡ್ತೀವಿ, ದಾರ ಹಾಕ್ಕೊಡಂದ್ರೂ ಕೂಡ ಹಾಕ್ಕೊಡ್ತೀವಿ. ಇದ್ರ ಬೆಲೆ 450 ಆಗುತ್ತೆ. ಬರೀ 450 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ. ಇದು ಕೂಡ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು 2 ಗ್ರಾಮ್ ಗೋಲ್ಡ್ ಜುಮ್ಕ ಮ್ಯಾಟ್ ಫಿನಿಶಿಂಗಲ್ಲಿ ಬಂದಿದೆ. ಈ ಜುಮುಕದಲ್ಲಿ ಮೂರು ಕಲರು ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟಿದ್ದಾರೆ ನೋಡಿ. ಒಂದು ಪಿಂಕ್ ಇದೆ, ಇನ್ನೊಂದು ವೈಟ್ ಪರ್ಲ್ ಇದೆ, ಇನ್ನೊಂದು ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟಿದ್ದಾರೆ. ಮೇಲೆ ಜುಮುಕದಲ್ಲಿ ಒಂದೇ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಇದಕ್ಕೆ ಹಿಂದೆ ತಿರ್ಪವನ್ನು ಕೂಡ ಕೊಟ್ಟಿರ್ತಾರೆ. ಗೋಲ್ಡ್ಗೆ ಯಾವ ಥರ ಬರುತ್ತೆ ಅದೇ ರೀತಿ ಕೊಟ್ಟಿರುತ್ತೆ.
ಇದು ಸ್ವಲ್ಪ ಉದ್ದ ಇದೆ ರೀ, 1.5 ಇಂಚು 2 ಇಂಚಿನಷ್ಟು ಬರುತ್ತೆ ನೋಡಿ. ಚಿಕ್ಕದಾಗಿ ಇಷ್ಟಪಡೋರು ತೊಗೊಳಕ್ಕೆ ಹೋಗಬೇಡಿ, ದಪ್ಪ ಸೈಜ್ ಇಷ್ಟಪಡೋರು ಮಾತ್ರ ಈ ಕಿವಿ ಓಲೆಗಳನ್ನು ತಗೊಳ್ಳಿ. ಇದರಲ್ಲಿ ಯಾವುದೇ ಒಂದು ತೊಗೊಂಡ್ರೂ ಕೂಡ ಇದ್ರ ಬೆಲೆ 350 ಆಗುತ್ತೆ. ಬರೀ 350 ರೂಪಾಯಿಗೆ ಕೊಡ್ತಾ ಇದ್ದೀವಿ. Next design 3 gram gold polish long necklace ನೋಡಿ. ತುಂಬ ಜನ ಕೇಳ್ತಾ ಇದ್ರಿ ಲಾಂಗ್ ನೆಕ್ಲೆಸ್ಗಳನ್ನು ತೋರಿಸಿ ಅಂತೇಳ್ಬಿಟ್ಟು. ಇವತ್ತು ಮ್ಯಾಂಗೋ ಡಿಸೈನಲ್ಲಿ ಬಂದಿದೆ ನೋಡಿ. ಅದು ದಪ್ಪ ಸೈಜಲ್ಲಿರುವಂಥ ಡಿಸೈನನ್ನು ಕೊಟ್ಟಿದ್ದಾರೆ. ನಾನು ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಫಿನಿಶಿಂಗ್ ಯಾವ ರೀತಿ ಇದೆ ಅಂತೇಳ್ಬಿಟ್ಟು. ಆ ದಪ್ಪದಾಗಿರುವಂಥ ಮ್ಯಾಂಗೋ ಡಿಸೈನ್ಗೆ ಗೋಲ್ಡ್ ಗುಂಡುಗಳನ್ನು ಅಟ್ಯಾಚ್ ಮಾಡಿದ್ದಾರೆ. ಹಾಗೆ ಮಧ್ಯದಲ್ಲಿ ಒಂದು ಕೂಡ ಚಿಕ್ಕ ಚಿಕ್ಕದಾಗಿರುವಂಥ ಗೋಲ್ಡ್ ಗುಂಡುಗಳನ್ನು ಕೊಟ್ಟು ಅದ್ರ ಮಧ್ಯದಲ್ಲಿ ನೋಡ್ಬೋದು ಮೆರೂನ್ ಕಲರು ಸ್ಟೋನನ್ನು ಬಳಸಿದ್ದಾರೆ. ಇದೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಗಳೇ ಆಗಿರುತ್ತೆ, ಕುಂದನ್ ಸ್ಟೋನ್ಗಳು. ಇನ್ನು ಮಧ್ಯದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟು ಕೆಳಗಡೆ ಗ್ರೀನು ಮತ್ತು ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟಿದ್ದಾರೆ. ನಿಮಗೆ ಇದರಲ್ಲಿ ಫುಲ್ಲು ಗೋಲ್ಡ್ ಕಲರೇ ಗುಂಡುಗಳು ಬೇಕಂದರೂ ಕೂಡ ಸಿಗುತ್ತೆ. ಆದರೆ ಇಲ್ಲಿ ನಾವು ಕ್ರಿಸ್ಟಲ್ ಬೀಡ್ಸ್ ಇರೋದನ್ನು ತೋರಿಸ್ತಾ ಇದ್ದೀವಿ. ಇದರುದ್ದ 30 ಇಂಚ್ವರೆಗೂ ಬರುತ್ತೆ. ಇದಕ್ಕೆ 5 ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದರ ಬೆಲೆ 2999 ರುಪೀಸ್ ಆಗುತ್ತೆ. ನೆಕ್ಸ್ಟ್ ಡಿಸೈನು ಗುಂಡಿನ ಹಾರದ ಥರ ಇರುವಂಥ ಒಂದು ಲಾಂಗ್ ನೆಕ್ಲೆಸನ್ನು ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ಎರಡು ಥರ ಡಿಸೈನನ್ನು ಕೊಟ್ಟಿದ್ದಾರೆ ನೋಡ್ಬೋದು. ಫಸ್ಟ್ ಒಂದು ಲಕ್ಷ್ಮಿದೆ, ಎರಡನೇದು ಲಕ್ಷ್ಮಿದೆ. ಅದರಲ್ಲಿ ದೊಡ್ಡದಾಗಿರುವಂಥ ಪಿಕಾಕ್ ಡಿಸೈನನ್ನು ಕೊಟ್ಟಿದ್ದಾರೆ. ಅದಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಇದರುದ್ದ 30 ಇಂಚ್ವರೆಗೂ ಬರುತ್ತೆ. ಇದರಲ್ಲಿ ಯಾವುದೇ ಒಂದು ತೊಗೊಂಡ್ರೂ ಕೂಡ ಇದ್ರ ಬೆಲೆ 350 ಆಗುತ್ತೆ. ಬರೀ 350 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇವೆರಡರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಕ್ರಿಸ್ಟಲ್ ಬೀಡ್ಸ್ ಹಾರ ನೋಡಿ, ತುಂಬ ಚೆನ್ನಾಗಿದೆ. ಲೈಟ್ ಕಲರಲ್ಲಿ ಬಂದಿದೆ. ಮಧ್ಯದಲ್ಲಿ ಪದಕಕ್ಕೆ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಅದ್ರ ಕೆಳಗಡೆ ನೋಡ್ಬೋದು ಮೆರೂನ್ ಕಲರು, ಗ್ರೀನ್ ಕಲರು ಮತ್ತು ಮೆರೂನ್ ಕಲರ್ ಸ್ಟೋನ್ ಕೊಟ್ಟು ಅದ್ರ ಕೆಳಗಡೆ ನೋಡ್ಬೋದು ಜುಮ್ಕಾ ಕೊಟ್ಟಿದ್ದಾರೆ. ಅದಕ್ಕೆ light green colour crystal beads ಕೊಟ್ಟಿದ್ದಾರೆ. ಅದು ಕೂಡ ಕರ್ಬೂಜದ ಆಕಾರದಲ್ಲಿ ಕೊಟ್ಟಿದ್ದಾರೆ ನೋಡಿ. ಇನ್ನು ಮೇಲೆ ನೋಡೋದಾತಂದರೆ ನಾಲ್ಕೆಳೆ ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಗೋಲ್ಡ್ ಗುಂಡುಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ಹಾಗೆ ಮಧ್ಯದಲ್ಲಿ ಒಂದೊಂದು ಲಕ್ಷ್ಮಿ ಅಮ್ಮನವ್ರ ಡಿಸೈನನ್ನು ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಅದಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅದು ಅಂದರೂ ತುಂಬ ಚೆನ್ನಾಗಿದೆ. ಕಿವಿ ಓಲೆಗೆ ಹಿಂದೆ ತಿರುಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದ್ರ ಬೆಲೆ 1000 ರೂಪಾಯಿ ಆಗುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. Next design 2 gram gold stone necklace ನೋಡಿ, ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇದರಲ್ಲಿ green colour stone, pink colour stone ಮತ್ತು ವೈಟ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ ನೋಡಿ. ಆನಂತರ ಎರಡು ಎಳೆಯಲ್ಲಿ ವೈಟ್ ಕಲರ್ ಸ್ಟೋನನ್ನು ಬಳಸ್ತಾ ಹೋಗಿದ್ದಾರೆ. ಎಷ್ಟು ಮುದ್ದಾಗಿ ಕೂಡ ಫಿನಿಶಿಂಗ್ ಇದೆ ಅಂತ ನೋಡ್ಬೋದು.
ಇದಕ್ಕೆ ಮುದ್ದಾಗಿರುವಂಥ ಕಿವಿಯೋಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿಯೋಲೆಗೆ ಹಿಂದೆ ತಿರುಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಫಿನಿಶಿಂಗ್ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಅದರಲ್ಲಿರುವಂಥ ಸ್ಟೋನ್ಗಳು ಕೂಡ ಲೈಟಿನ ಬೆಳಕಿಗೆ ಮಿರಮಿರ ಅಂತ ಮಿಂಚುತ್ತಾ ಇದ್ದಾವೆ ನೋಡ್ಬೋದು. ಕಿವಿ ಓಲೆಗಳು ಕೂಡ ತುಂಬ ಸಿಂಪಲ್ ಆಗಿದೆ. ಹಾಗೆ ಇದಕ್ಕೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಈ ಮುದ್ದಾಗಿರುವಂಥ ನೆಕ್ಲೆಸ್ ಬೆಲೆ 499 ರುಪೀಸ್ ಆಗುತ್ತೆ. ಬರೀ 499 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ಇದು ಕೂಡ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು 3 ಗ್ರಾಮ್ ಗೋಲ್ಡ್ ಹವಳದ ಹಾರ. ನಾನು ನಿನ್ನೆ ಅಷ್ಟೇ ಅದು ಕೂಡ ತೋರಿಸಿದ್ದೆ. ಅದು ಪದಕದಲ್ಲಿ ಪಿಕಾಕ್ ಡಿಸೈನ್ ಬಂದಿತ್ತು, ಇದು ಬೇರೆ ಡಿಸೈನ್ ಬಂದಿದೆ ನೋಡಿ. ಇದು ಕೂಡ ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇದರಲ್ಲಿ ಹವಳ ಕೊಟ್ಟಿದ್ದಾರೆ ನೋಡಿ ಪದಕದಲ್ಲಿ, ಅದು ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಇನ್ನು ಕೆಳಗಡೆ ಚಿಕ್ಕ ಚಿಕ್ಕದಾಗಿರುವಂಥ ಹವಳ ಕೊಟ್ಟಿದ್ದಾರೆ ನೋಡಿ, ಅದು ಹೆಂಗೆ ಬಳಕ್ತಾ ಇದೆ ಅಂತ ನೋಡ್ಬೋದು. ಫಿನಿಶಿಂಗ್ ಕೂಡ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಇನ್ನು ಮೇಲೆ ನೋಡೋದಾತಂದರೆ ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ ಎರಡು, ಅದ್ರ ಮಧ್ಯದಲ್ಲಿ ಪ್ಲೇನ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಆನಂತರ ಕರ್ಬೂಜದ ಆಕಾರದಲ್ಲಿ ಹವಳವನ್ನು ಕೊಟ್ಟು ಅದ್ರ ಮಧ್ಯದಲ್ಲಿ ಗ್ರೀನ್ ಕಲರು ಪರ್ಲ್ ಕೊಟ್ಟಿದ್ದಾರೆ ನೋಡಿ. ಅದಕ್ಕೆ ಜೇಡ ಅಂತ ಕರೀತಾರೆ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇದ್ರ ಬೆಲೆ 1600 ರುಪೀಸ್ ಆಗುತ್ತೆ. ಬರೀ 1600 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇದ್ರದ್ದು 24 ಇಂಚ್ವರೆಗೂ ಬರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೊಟ್ಟಿರ್ತೀವಿ ನೋಡಿ, ಹಾಗಾಗಿ ನೀವು 30 ಇಂಚ್ವರೆಗೂ ಕೂಡ ಹಾಕ್ಕೋಬೋದು. ನೆಕ್ಸ್ಟು ಡಿಸೈನು 2 ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳು ನೋಡಿ. ಸ್ಟೋನು ಮತ್ತು ಪರ್ಲನ್ನು ಬಳಸಿಬಿಟ್ಟು ಈ ಕಿವಿಯೋಲೆಗಳನ್ನು ರೆಡಿ ಮಾಡಿದ್ದಾರೆ. ಇದರಲ್ಲಿ ಮಧ್ಯದಲ್ಲಿ ಬರುವಂಥ ಕಲರ್ ಮಾತ್ರ ಚೇಂಜ್ ಇದೆ, ಡಿಸೈನ್ ಮಾತ್ರ ಒಂದೇ ಇರುತ್ತೆ. ಹಾಗೆ ಸುತ್ತಲೂ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಒಂದರಲ್ಲಿ ಗ್ರೀನ್ ಕಲರ್ ಸ್ಟೋನನ್ನು ಕೊಟ್ಟರೆ ಇನ್ನೊಂದು ಪಿಂಕ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಹೆವಿ ಡಿಮ್ಯಾಂಡಲ್ಲಿರುವಂಥ ಕಿವಿಯೋಲೆಗಳು. ಇದ್ರ ಬೆಲೆ ಕೇಳಿದರೆ ಇವಾಗಲೇ ಆರ್ಡ್ರ್ ಮಾಡ್ತೀರಾ ನೋಡಿ. ಜಸ್ಟ್ 250ಗೆ ಕೊಡ್ತಾ ಇದ್ದೀವಿ, ಬರೀ 250 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಹಾಗಾಗಿ ಸ್ವಲ್ಪ ನೀವು ಯೋಚನೆ ಮಾಡಿಬಿಟ್ಟು ತೊಗೋಬೇಕಾಗುತ್ತೆ, ಯಾಕಂದರೆ ಇದಕ್ಕೆ ತಿರ್ಪ ಇರೋದಿಲ್ಲ. ಇವತ್ತು ನಾನು ತೋರಿಸಿರುವಂಥ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾಯಿರಿ, ಇನ್ನೊಬ್ಬರನ್ನ ನಗಿಸ್ತಾ.